ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬದುಕಿನ ಸಂಧ್ಯಾಕಾಲದಲ್ಲಿರುವವರು ನಿಟ್ಟುಸಿರು ಬಿಡುವ ಹಾಗೆ ಮಾಡಿದ್ದಾರೆ NarendraModi ಅವರು. ಅವರ ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನವನ್ನು ಕೈಗೊಂಡಿದೆ. ಅದು ಬಹುಶಃ ಉಳಿದ ಜನರಿಗೆ ಅದರ ಇಂಟೆನ್ಸಿಟಿ, ತೀವ್ರತೆ ಅರ್ಥ ಆಗೋದಿಲ್ಲ. ಯಾರು ಈ ಸಮಸ್ಯೆಯಿಂದ ತೊಳಲ್ತಾ ಇರ್ತಾರೆ ಅವರಿಗೆ ನಿಜಕ್ಕೂ ಇದೊಂದು ಭಾಳ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದ್ದಂತೂ ದಿಟ್ಟ. MallikarjunKharge ಅವರವರು ಏನೋ ಹೇಳಿದರು, NarendraModi ಅವರು ಯೂ ಟರ್ನ್ ತಗೊಂಡಿದ್ದಾರೆ, ವಿಪಕ್ಷಗಳಿಗೆ ಹೆದರಿಬಿಟ್ರು ಅಂತ ಏನೇನೋ ಹೇಳಬಹುದು. ಆದರೆ ಒಂದು ದೊಡ್ಡ ಅಸ್ತ್ರವನ್ನು ಕಸ್ಕೊಂಡಿದ್ದಾರೆ NarendraModi ಅವರು ಕಾಂಗ್ರೆಸ್ನಿಂದ, ವಿಪಕ್ಷಗಳಿಂದ ಅನ್ನೋದಂತೂ ದಿಟ್ಟ. ಯಾವ ವಿಷಯದ ಕುರಿತು ಮಾತಾಡ್ತಾ ಇದ್ದೀನಿ ಅಂದರೆ, ಈ ದೇಶದಲ್ಲಿ ಜೀವಮಾನ ಪರ್ಯಂತ ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡಿ ಕೊನೆಗೆ ನಿವೃತ್ತಿಯ ಅಂಚಿನಲ್ಲಿ ಅವರು ಪಡೆಯುವಂತಹ ಮಾಸಾಶನ ಏನಿದೆ ಅದರ ಕುರಿತು ಇದ್ದಂಥ ಅತಿ ದೊಡ್ಡದಾದಂಥ ವಿವಾದವನ್ನು ಪರಿಹರಿಸಿದ್ದಾರೆ. ಅತಿ ದೊಡ್ಡ ಸಮಸ್ಯೆಗೊಂದು ತಾರ್ಕಿಕ ಅಂತ್ಯವನ್ನು ಹಾಡಿದ್ದಾರೆ NarendraModi ಅವರು. ಏಕೀಕೃತ ಪಿಂಚಣಿ ವ್ಯವಸ್ಥೆ, old pension scheme, new pension scheme ಅಂತ ಎರಡು ಸ್ಕೀಮ್ಗಳು ಭಾಳ ದೊಡ್ಡದಾದಂಥ ಸುದ್ದಿಯನ್ನು ಮಾಡಿದ್ದು ಭಾರತ ದೇಶದಲ್ಲಿ. ಈಗಾಗಿದ್ದಲ್ಲದು, 2003 ಆಗಸ್ಟ್ನಲ್ಲಿ ಇದರ ಕುರಿತಾದಂಥ ವರದಿಯನ್ನು ಕೊಟ್ಟದ್ದು. ಅದಾದಮೇಲೆ 2004ರಲ್ಲಿ ಕಾಂಗ್ರೆಸ್ಸು ಇದನ್ನು ಅನುಷ್ಠಾನಕ್ಕೆ ತರುತ್ತೆ. ಅನುಷ್ಠಾನಕ್ಕೆ ತಂದ ಸಂದರ್ಭದಲ್ಲಿ ಈ ದೇಶದಲ್ಲಿರುವಂಥ ನಿವೃತ್ತಿದಾರರೇನಿದ್ದಾರೆ ಅವರೆಲ್ಲ ನಿವೃತ್ತರು ಇದರ ವಿರುದ್ಧವಾಗಿ ಧ್ವನಿಯನ್ನು ಎತ್ತಾರೆ. ಇದರಲ್ಲಿ ನಮಗೆ ಸಾಮಾಜಿಕ ಭದ್ರತೆ ಇಲ್ಲ. ಯಾವಾಗ ಇದು ಉಲ್ಟಾ ಹೊಡೆಯುತ್ತೋ ಆವಾಗ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಚುನಾವಣೆ ಇದೆಯೋ ಆ ಸಂದರ್ಭದಲ್ಲಿ ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ಸುಳ್ಳುಗಳನ್ನು ಹೇಳುತ್ತೆ. ಉದಾಹರಣೆಗೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಎಲ್ಲ ಕಡೆ, ಜೊತೆಗೆ ಹಿಮಾಚಲ್ ಪ್ರದೇಶ. 2018ರ ಚುನಾವಣೆಯ ಸಂದರ್ಭದಲ್ಲಿ ಮೂರು ರಾಜ್ಯದಲ್ಲಿ ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ಹೇಳ್ಬಿಡ್ತಾರೆ. ಹಿಮಾಚಲ್ ಪ್ರದೇಶದಲ್ಲಿ ಕೂಡ ಹೇಳ್ತಾರೆ. ಹಿಮಾಚಲ ಪ್ರದೇಶದಲ್ಲಿ ಅತಿ ಹೆಚ್ಚು ನಿವೃತ್ತರಿರುವಂಥ ಜಾಗ ಅದು ರಾಜ್ಯ. ಓಲ್ಡ್ ಪೆನ್ಷನ್ ಸ್ಕೀಮ್ ಲಾಗು ಮಾಡ್ತೀನಿ ಅಂತ ಹೇಳ್ಬಿಡ್ತಾರೆ. ನಿಮಗೆ ಗೊತ್ತಿರಲಿ, ಇವತ್ತರೆಗೂ ಓಲ್ಡ್ ಪೆನ್ಷನ್ ಸ್ಕೀಮ್ ಅಲ್ಲಿ ಅನುಷ್ಠಾನಕ್ಕೆ ತರಲಾಗಿಲ್ಲ. ಅಲ್ಲಿಯ ಜನ ಪಾಪ ಇವರ ಮಾತನ್ನು ನಂಬಿಕೊಂಡು ಮತ ಹಾಕ್ತಾರೆ. ಸರ್ಕಾರ ಆಡಳಿತಕ್ಕೆ ಬರುತ್ತೆ. ಆಡಳಿತ ಬಂದ ಮೇಲೆ ಇದನ್ನು ಲಾಗು ಮಾಡೋದೇ ಇಲ್ಲ. ಇದ್ರ ಕುರಿತಾಗಿ ಯಾವಾಗಲೂ ನಿರಂತರವಾಗಿ NarendraModi ಸರ್ಕಾರವನ್ನು ಹಣಿಯುವ ಪ್ರಯತ್ನ ಮಾಡಲಾಗತ್ತೆ. ಎಲ್ಲೆಲ್ಲಿ ಚುನಾವಣೆ ಇರುತ್ತೋ ಆ ಸಂದರ್ಭದಲ್ಲೆಲ್ಲ ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂತ ವಿಪಕ್ಷದವರು ಸುಳ್ಳು ಹೇಳ್ತಾರೆ. ಆ ಬರ್ಡನ್ನನ್ನು ತಡೆಯಲಿಕ್ಕೆ ಆಗಲಾರದೆ ಸರ್ಕಾರದ ಮೇಲೆ, ಖಜಾನೆಯ ಮೇಲೆ ಅದು ಆಗುವಂಥ ಭಾಳ ದೊಡ್ಡದಾದಂಥ ಪರಿಣಾಮವನ್ನು ನೋಡಿಕೊಂಡು ಅದನ್ನು ಲಾಗು ಮಾಡೋದೇ ಇಲ್ಲ. NarendraModi ಸರ್ಕಾರ ಏನು ಮಾಡುತ್ತೆ, 1.5 ವರ್ಷಗಳ ಹಿಂದೆ ಒಂದು ಕಮಿಟಿಯನ್ನು ಮಾಡುತ್ತೆ. ಏನಂತ? ಓಲ್ಡ್ ಪೆನ್ಷನ್ ಸ್ಕೀಮು ಮತ್ತು ನ್ಯೂ ಪೆನ್ಷನ್ ಸ್ಕೀಮು ಎರಡೂ ಪಿಂಚಣಿ ವ್ಯವಸ್ಥೆ ಏನಿದಾವೆ, ಹಳೆಯ ಮತ್ತು ಹೊಸ ಪಿಂಚಣಿ ವ್ಯವಸ್ಥೆಯಲ್ಲಿರುವಂಥ ಲೋಪಗಳೇನು, ಯಾವ ರೀತಿ ನಾವು ನಿವೃತ್ತರಿಗೆ ಸಮಾಧಾನ ಆಗುವ ಹಾಗೆ ಈ ಒಂದು ಯೋಜನೆಯನ್ನು ತರಬಹುದು, ಇದ್ರ ಕುರಿತಾದಂಥ ಒಂದು ಸಮೀಕ್ಷೆಯನ್ನು ಮಾಡಿ ಮತ್ತು ಅದಕ್ಕೆ ಬೇಕಂತ ವೈಜ್ಞಾನಿಕವಾದಂಥ ಪರಿಹಾರವನ್ನು ಕಂಡುಹಿಡೀರಿ. ಅದಾದ ಮೇಲೆ ನಿರಂತರವಾಗಿ ಅದರ ಮೇಲೆ ಅಧ್ಯಯನ ನಡೆಯುತ್ತೆ. ಅಧ್ಯಯನ ನಡೆದು ಅಲ್ಲಿದ್ದಂಥ ಲೋಪಗಳೇನು, ಹಾಗಾದರೆ ಲೋಪಗಳೇನು ಅಂದರೆ ಮೊದಲನೇದಾಗಿ 10% ಪೆನ್ಷನ್ ಇವರ ದುಡ್ಡನ್ನು ಉದ್ಯೋಗಿಗಳ ಕಡೆಯಿಂದ ಪಡೆಯೋದು, ಸರ್ಕಾರ 14% ಹಾಕೋದು, ಅದನ್ನು ತೆಗೆದುಕೊಂಡು ಹೋಗಿ ಶೇರ್ ಮಾರುಕಟ್ಟೆಯಲ್ಲಿ ಅದನ್ನು ವಿನಿಯೋಜನೆ ಮಾಡೋದು, ಅಲ್ಲಿ ಬಂದಂಥ ದುಡ್ಡು ಏನಿದೆ, ಲಾಭ ಏನಿದೆ ಅದನ್ನು ಪಿಂಚಣಿ ಸ್ವರೂಪದಲ್ಲಿ ಕೊಡೋದು. ಇದು ಫ್ಲೋಟಿಂಗ್ ಆಗಿರುತ್ತೆ. ಫ್ಲೋಟಿಂಗ್ ಅಂದರೆ ಫಿಕ್ಸೆಡ್ ಪೆನ್ಷನ್ ಸ್ಕೀಮ್ ಆಗಿರೋದಿಲ್ಲ, ಇದು ಇಷ್ಟೇ ಅಮೌಂಟ್ ಬರುತ್ತೆ ಅಂತಿರೋದಿಲ್ಲ, ಅದು ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು. ಈಗಿರುವಂಥ ಮಾರುಕಟ್ಟೆ ಕಂಡೀಷನಲ್ಲಿ ತುಂಬ ಜಾಸ್ತಿ ಲಾಭವನ್ನು ಷೇರುದಾರರು ಪಡಿತಾ ಇದ್ದಾರೆ, ಹೂಡಿಕೆದಾರರು. ಆದರೆ ಹೀಗೆ ಮಾರ್ಕೆಟ್ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆಮೇಲೆ ನಿವೃತ್ತನಾದ ವ್ಯಕ್ತಿ ಆತ ದೈಹಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದನೂ ದುರ್ಬಲನಾಗ್ಬಿಟ್ಟಿರ್ತಾನೆ, ತತ್ತರಿಸಿ ಹೋಗಿರ್ತಾನೆ. ಮತ್ತೆ ಹೋರಾಟ ಮಾಡುವಂಥ ಮನಸ್ಥಿತಿಯಲ್ಲಿ ಆತ ಇರೋದಿಲ್ಲ. ಆತನಿಗೆ ಇಷ್ಟು ದುಡ್ಡು ಬರುತ್ತೆ ಅನ್ನುವಂಥ ಸಮಾಧಾನ ಕೊಡದೆ ಹೋದರೆ ಆತ ಜೀವನ ನಡೆಸೋದು ದುರ್ಭರ ಆಗತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ಮೈಕ್ರೋ ಫ್ಯಾಮಿಲಿಗಳು, ಮುಂಚಿನ ಹಾಗೆ ಜಂಟಿ ಕುಟುಂಬ ಆಗಿದ್ದರೆ ಎಲ್ಲರೂ ಒಟ್ಟಿಗೆ ಇದ್ದರೆ ಯಾರೋ ಒಬ್ಬರು ದುಡ್ಡು ತಂದು ಹಾಕೋರು, ಮನೆ ನಡೆಯುದು. ಇವತ್ತಿನ ದಿವಸ ಮಕ್ಕಳು ಎಲ್ಲೋ ವಲಸೆ ಹೋಗಿರ್ತಾರೆ, ಉದ್ಯೋಗವನ್ನು ಹುಡ್ಕೊಂಡು ಹೋಗಿರ್ತಾರೆ, ಯಾವುದೋ ದೇಶದಲ್ಲಿರ್ತಾರೆ, ಇಲ್ಲಿ ತಂದೆ ತಾಯಿ ಇರ್ತಾರೆ. ಅವ್ರಿಗೆ ಸ್ವಾಭಿಮಾನದ ಪ್ರಶ್ನೆ, ಮಕ್ಕಳಿಂದ ದುಡ್ಡು ತರಿಸ್ಕೊಳ್ಳಿಕ್ಕೆ ಸ್ವಾಭಿಮಾನದ ದೃಷ್ಟಿಯಿಂದ ಸಾಧ್ಯ ಆಗ್ತಾ ಇರೋದಿಲ್ಲ. ಅಲ್ಲಿರುವಂಥ ಮಗನಿಗೆ ಅವನದೇ ಸಾಲಗಳು ಜಾಸ್ತಿ ಇರ್ತವೆ, ಆತನಿಗೆ ಅಪ್ಪನಿಗೆ ನೋಡ್ಕೋಬೇಕು ಅನ್ನುವಂಥ ಯೋಚನೆಯೇ ಎಷ್ಟೋ ಜನರಿಗೆ ಇರೋದಿಲ್ಲ. ಹೀಗಿರುವಂಥ ಸಂದರ್ಭ ಸರ್ಕಾರಿ ನೌಕರೆಲ್ಲ ಭ್ರಷ್ಟರು ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಅಲ್ಲಿಯೂ ಬೇಕಾದಷ್ಟು ಜನ ಪ್ರಾಮಾಣಿಕರಿರ್ತಾರೆ. ಸರ್ಕಾರಿ ನೌಕರರು ಯಾವತ್ತೂ ನೆಮ್ಮದಿಯಿಂದ ಇರ್ತಾರೆ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಏಕೆಂದರೆ ಅವರಲ್ಲೂ ತೊಳಲಾಟ ಇರುತ್ತೆ, ಅವರ ವರ್ಗಾವರ್ಗಿ, ಅವರ ಕೆಲಸಗಳ ಒತ್ತಡ, ಇದರ ಮಧ್ಯೆ ಅವರು ಇಡೀ ಜೀವನವನ್ನು ಸವಸಿರ್ತಾರೆ. ಹೀಗಿರುವಾಗ ಕೊನೆಯ ಹಂತದಲ್ಲಿ ಜೀವನದಲ್ಲಿ ಸಂಧ್ಯಾಕಾಲದಲ್ಲಿ ಆದರೂ ನೆಮ್ಮದಿಯಿಂದ ಜೀವನ ಮಾಡಬೇಕು. ಅಥವಾ ಯಾರು ಎಂಪ್ಲಾಯ್ ಇದ್ದಾರೆ ಆತ ಸತ್ತು ಹೋದ ನಂತರ ಅದು ನಿಧನರಾದರೆ ಆತನ ಪತ್ನಿಗೆ ಬರಬೇಕಂತ ಪೆನ್ಷನ್ನು, ಅದ್ರ ಕುರಿತಾದಂಥ ಇದ್ದಂಥ ವಿವಾದ ಎಲ್ಲವನ್ನ ಈಗ ಬಗೆಹರಿಸಲಾಗಿದೆ. ಮೊದಲನೇದಾಗಿ ಫಿಕ್ಸೆಡ್ ಪೆನ್ಷನನ್ನು ಕೊಡುವಂಥ ವ್ಯವಸ್ಥೆ, ಎರಡನೇದು 18.5% ಸ್ವತಃ ಸರ್ಕಾರ ಅದರಿಂದ ಸೇರಿಸುವಂಥದ್ದು, ಮೂರನೇದ್ದು ಈ ಫ್ಯಾಮಿಲಿ ಪೆನ್ಷನ್ ಅಂತಾರಲ್ಲ, ಯಾವ ಸರ್ಕಾರಿ ಉದ್ಯೋಗಿ ನಿವೃತ್ತನಾದ ಮೇಲೆ ಆತ ಅಸುನೀಗಿದ ಸಂದರ್ಭದಲ್ಲಿ ಆತನ ಪತ್ನಿಗೆ 60% ಕೊಡೋದು, ಮುಂಚೆ 50% ಇತ್ತು, ಈಗ 60% ಕೊಡೋದು. ಈ ರೀತಿಯಾದಂಥ ಭಾಳಷ್ಟು ಬದಲಾವಣೆಗಳನ್ನು ಮಾಡಿ ಹೊಸ ಏಕೀಕೃತವಾದಂಥ ಒಂದು ನಿವೃತ್ತಿ ಪಿಂಚಣಿಯ ಒಂದು ಪದ್ಧತಿಯನ್ನು ಜಾರಿಗೆ ತರುವಂಥ ಪ್ರಯತ್ನವನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಮೊದಲೇ ಸರ್ಕಾರವಾಗಿ ಮಹಾರಾಷ್ಟ್ರ ಇದನ್ನು ಈಗಾಗಲೇ ಅನುಷ್ಠಾನಕ್ಕೆ ತರ್ತೀನಿ ಅಂತ ಅನೌನ್ಸ್ ಮಾಡಿಬಿಟ್ಟಿದೆ. ಈ ಹಿಂದೆ ಅನೌನ್ಸ್ ಮಾಡಿದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳ ಮತ್ತು ತ್ರಿಪುರ ಇದಕ್ಕೆ ವಿರುದ್ಧವಾಗಿ ನುಡಿದಿದ್ದು, ನಾವು ಮಾಡಲ್ಲ ಇದ್ದಂತ. ಒಂದು ಕಡೆ CPM ಸರ್ಕಾರ, ಇನ್ನೊಂದು TMC ಸರ್ಕಾರ.
ಈ ಬಾರಿ ಇದನ್ನು ಎಲ್ಲ ಸರ್ಕಾರಗಳು ಅನುಷ್ಠಾನಕ್ಕೆ ತರಲೇಬೇಕಾದಂಥ ಅನಿವಾರ್ಯತೆ ಇದ್ದೇ ಇದೆ. ಅವ್ರು ಮಾಡದೇ ಇರೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಈ ದೇಶದಲ್ಲಿ ಬಹಳಷ್ಟು ಜನ ಸರ್ಕಾರಿ ನೌಕರರು ಇವತ್ತು ಸರಿಯಾದಂಥ ಸಾಮಾಜಿಕ ಭದ್ರತೆಗಾಗಿ ಒದ್ದಾಡ್ತಾ ಇದ್ದಾರೆ. ಅವರು ನಿರ್ಣಾಯಕವಾದಂಥ ಸಂಖ್ಯೆಯಲ್ಲಿರುವಂಥ ಜನ. ಜಾತಿ, ಧರ್ಮ, ಉಪಜಾತಿ, ಪಂಗಡ ಎಲ್ಲವನ್ನೂ ಹೊರತುಪಡಿಸ್ಬಿಡಿ, ಆ ಜನರಿಗೆ ಸರಿಯಾದಂಥ ಸಮಾಧಾನ ಸಿಗುವ ಹಾಗೆ ಮಾಡಬೇಕು ಮತ್ತು ಖಜಾನೆಯ ಮೇಲೆ ಇದು ದೊಡ್ಡ ಒತ್ತಡವನ್ನು ಹೇರಬಾರ್ದು ಅಂತ. ಈ ಬಾರಿ ತಂದಿರುವಂಥದ್ದು ಎಷ್ಟು ವೈಜ್ಞಾನಿಕವಾಗಿದೆ ಅಂದರೆ ಇದು ಖಜಾನೆ ಮೇಲೆ ಭಾರವೂ ಆಗೋದಿಲ್ಲ, ಪಿಂಚಣಿಗೆ ಪಿಂಚಣಿಯೂ ಲಭಿಸತ್ತೆ, ಜೊತೆಗೆ ಮಾರುಕಟ್ಟೆಯ ಷೇರು ಹೂಡಿಕೆಯನ್ನು ಸರ್ಕಾರ ಜೊತೆಗೆ ಮಾಡತ್ತೆ. ಇಂಥದ್ದೊಂದು ಆವಿಷ್ಕಾರವನ್ನು, ಇಂಥದ್ದೊಂದು ವ್ಯವಸ್ಥೆಯನ್ನು ಸರ್ಕಾರ ತರ್ತಾ ಇದೆ. ನೋಡಿ, ರಾಹುಲ್ ಗಾಂಧಿ, MallikarjunKharge, ಅಖಿಲೇಶ್ ಯಾದವ್ ಮಾತಾಡ್ತಾರೆ, ಇನ್ನಿಲ್ಲದ ಹಾಗೆ ಟೀಕೆ ಮಾಡ್ತಾರೆ. ಅವರ ಬಳಿ ಸಕಾರಾತ್ಮಕವಾದಂಥ ಪರಿಹಾರ ಸೂಚಿಸುವಂಥ ಮನಸ್ಥಿತಿಯೂ ಇಲ್ಲ, ಅಂಥ ಜನನೂ ಅವ್ರ ಹತ್ರ ಇಲ್ಲ. ಯಾವುದೇ ಒಂದು ಸಮಸ್ಯೆ ಉದ್ಭವಿಸಿದ ಸಂದರ್ಭದಲ್ಲಿ ನೀವು ಅದನ್ನು ಟೀಕಿಸೋದು ಭಾಳ ಸುಲಭ. ಆದರೆ ಇದ್ರ ಬದಲು ಏನು ಮಾಡೋಣ ಹೇಳ್ರಿ ಅಂದಾಗ ನಿಮ್ಮ ಹತ್ರ ಅದಕ್ಕೆ ಉತ್ತರ ಇರಬೇಕು. ಪರಿಹಾರ ಸೂಚಿಸುವಂಥ ಮನಸ್ಥಿತಿಯವರಾಗಿರಬೇಕು ಮತ್ತು ಪರಿಹಾರಕ್ಕಾಗಿ ನೀವು ಜಿಜ್ಞಾಸು ಆಗಿರ್ಬೇಕು, ಇದಕ್ಕೊಂದು ಪರಿಹಾರ ಹುಡ್ಕೋಣ ಅಂತ. ಆ ರೀತಿ ಇರಲಾರ್ದಂಥ ಸಮಾಜಮುಖಿ ಅಲ್ಲದೇ ಇರುವಂಥ ರಾಜಕಾರಣದ ವ್ಯವಸ್ಥೆಯಲ್ಲಿ NarendraModi ಅವರಿಗೆ ಕೇವಲ ಮಾತಿನ ಮೂಲಕ ಉತ್ತರ ಕೊಡಲಾರದೆ ಈ ದೇಶದ ನಿರ್ಣಾಯಕ ನಿವೃತ್ತರೇನಿದ್ದಾರೆ ಅವರಿಗೆ ಪರಿಹಾರ ಸೂಚಿಸುವ ಮೂಲಕ ಒಂದು ದೊಡ್ಡದಾದ ಅಸ್ತ್ರವನ್ನು ಕಿತ್ಕೊಂಡಿದ್ದಾರೆ ವಿಪಕ್ಷಗಳಿಂದ. ಈ ಹೊಸ ಸರ್ಕಾರ ಏನಿದೆ ಇದು ಈ ರೀತಿಯಾದಂಥ ಹೊಸ ಹೊಸ ಆಲೋಚನೆಯೊಂದಿಗೆ ಬರ್ತಾ ಇದೆ ಅನ್ನೋದಕ್ಕೆ ಇದು ಬಹುಶಃ ಮುನ್ನುಡಿ ಇರಬೇಕು. ಮೊದಲೇದು ವಕ್ಫ್ ಕುರಿತಾದಂಥ ಈಗ ಜಂಟಿ ಸಮಿತಿಗೆ ಕಳಿಸಿರೋದು, ಎರಡನೇದು ನಿವೃತ್ತರ ಪಿಂಚಣಿ ಯೋಜನೆ. ಸರ್ಕಾರ ಹಿಂದೇಟು ಹಾಕ್ತಾ ಇಲ್ಲ, ಇದು ಯೂ ಟರ್ನ್ ಅಂತೂ ಖಂಡಿತ ಅಲ್ಲ. 1.5 ವರ್ಷದ ಹಿಂದೆಯೇ ಮಾಡಿದಂಥ ಒಂದು ಕಮಿಟಿಯ ರಿಪೋರ್ಟ್ನಿಂದ ಬಂದಂಥದ್ದು. ಹಾಗೆ ಮಾಡಲೇಬೇಕು ಅಂತ ಅವಸರವಸರವಾಗಿ ಮಾಡಿದರೆ ಚುನಾವಣೆಯ ಸಂದರ್ಭದಲ್ಲಿ NarendraModi ಇದನ್ನು ಅನೌನ್ಸ್ ಮಾಡ್ಬೋದಿತ್ತು. ಚುನಾವಣೆ ಆದ ಮೇಲೆ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಈ ರೀತಿಯ ತೀರ್ಮಾನವನ್ನು ಕೈಗೊಳ್ಳಬೇಕಂತ ಅಗತ್ಯತೆ ಇರಲ್ಲ. ಮುಂದಿನ ಚುನಾವಣೆ ಇರೋದು ಇನ್ನು 4 ವರ್ಷದ ನಂತರ. NarendraModi ಸಮಾಜಮುಖಿ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಮಾಡಿದ್ದು. ಸಂವೇದನಾಶೀಲ ವ್ಯಕ್ತಿಯಾಗಿರುವುದರಿಂದ ಈ ದೇಶದ ನಿವೃತ್ತರ ಬಗ್ಗೆ ಕಳಕಳಿಯನ್ನು ತೋರಿಸಿದ್ದು, ಅವರಿಗೆ ಸ್ಪಂದಿಸಿದ್ದು. ಹೌದಾ ಅಲ್ವಾ ತಿಳಿಸಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm ನಂಬರ್ಗಳಿದ್ದಾವೆ. ತಾವು ಆರ್ಥಿಕವಾಗಿ ನಮ್ಮ ಕೈ ಹಿಡಿಯಿರಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.